Welcome to Gaurish Akki Studios Ask program. ನನ್ನ ಹೆಸರು ಜಾನಿ ಅಂತ. Welcome to you all. ಇವತ್ತು ನಾನು ಮಾತಾಡೋ ವಿಷಯ ಏನು ಅಂದರೆ, ಇಲಾನ್ ಮಸ್ಕ್ ಅವರ ಒಂದು ಕಂಪನಿ NEURALINK ಅಂತ. ಈ ಪ್ರೋಗ್ರಾಮ್, ಈ ಕಂಪನಿ ಬಗ್ಗೆ ನಾನು ಇವತ್ತು ಮಾತಾಡ್ತೀನಿ. ಈ company one of several Elon Musk companies, but ಅವ್ರು ಯೂಶಲಿ ರಾಕೆಟ್ಸ್ ಕಳಿಸ್ತಾ ಇರ್ತಾರೆ ಸ್ಪೇಸ್ಗೆ, ಆಮೇಲೆ ಸ್ಯಾಟಲೈಟ್ಸ್ ಲಾಂಚ್ ಮಾಡ್ತಾ ಇರ್ತಾರೆ, ಎಲೆಕ್ಟ್ರಿಕ್ ಕಾರ್ಸ್ ಮಾಡ್ತಾರೆ, ಸುಮಾರಾಗಿ ಇವ್ರು ಏನೇನೋ ಮಾಡ್ತಾ ಇದ್ದಾರೆ. ಅದರಲ್ಲಿ one of the most interesting things ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ನ್ಯೂರಾ ಲಿಂಕಲ್ಲಿ ಮಾಡ್ತಾ ಇದ್ದಾರೆ. It's a company founded by Elon Musk. ಈ ಕಂಪನಿನಲ್ಲಿ they are ಏನು ಮಾಡ್ತಾ ಇದ್ದಾರೆ ಅಂದರೆ, they are working on a brain computer interface. ಏನು ಅಂತಂದರೆ, ಅದು ಅವರು ಒಂದು ಚಿಪ್ ಡಿಸೈನ್ ಮಾಡ್ತಾ ಇದ್ದಾರೆ. Chip a chip that can be surgically implanted in the brain. So ಸ್ಕಲ್ನ crack ಮಾಡಿ, ಕ್ರ್ಯಾಕ್ ಅಂದರೆ ತೂತು ಮಾಡಿ, ಆಮೇಲೆ ಆ ಚಿಪ್ನ ಒಳಗೆ ಹಾಕಿ, ಆ ಚಿಪ್ ಒಳಗೆ ತುಂಬ ಸಣ್ಣ ಎಲೆಕ್ಟ್ರೋಡ್ಸ್ ಇರುತ್ತೆ. ಆ ಎಲೆಕ್ಟ್ರೋಡ್ಸ್ ಬ್ರೈನ್ ಒಳಗೆ ನಿಧಾನವಾಗಿ ಪಿಯರ್ಸ್ ಆಗಿ ಒಳಗೆ ಹೋಗುತ್ತೆ. ಆ ಎಲೆಕ್ಟ್ರೋಡ್ಸ್ ತುಂಬ ಸಣ್ಣ ಎಲೆಕ್ಟ್ರೋಡ್ಸ್, ಸೊ ಇದು ಡ್ಯಾಮೇಜ್ ಮಾಡಲ್ಲ ಬ್ರೈನ್ಗೆ, ಬಟ್ ಡ್ಯಾಮೇಜ್ ಆದರೂ ತುಂಬ ಮಿನಿಮಲ್ ಡ್ಯಾಮೇಜ್ ಇರುತ್ತೆ. ಸೊ ಈ NEURALINK ಕಂಪ್ ಕಂಪನಿನಲ್ಲಿ Elon Musk is developing a chip that can be installed, ತಲೆ ಬ್ರೈನ್ ಒಳಗೆ ಇನ್ಸ್ಟಾಲ್ ಮಾಡುವ, ಇಂಪ್ಲಾಂಟ್ ಮಾಡುವಂಥ ಒಂದು ಟೆಕ್ನಾಲಜಿ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಈ ಇದರಿಂದ ಏನು ಸಿಗುತ್ತೆ, ಏನು ಬೆನಿಫಿಟ್ಸ್ ಇದೆ? ಈ ಬೆನಿಫಿಟ್ ಏನು ಅಂತಂದರೆ, ಇದು ಇದು ಮೆಜಾರಿಟಿ ಯಾರಿಗೆ ವರ್ಕ್ ಆಗುತ್ತೆ ಅಂದರೆ, ಪೀಪಲ್ ಪ್ಯಾರಲೈಸ್ ಆಗಿರ್ತಾರೆ ನೋಡಿ, ಅಂಥವ್ರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದರಿಂದ ಅವ್ರ ಉದ್ದೇಶ ಏನು ಅಂದರೆ, ಒಬ್ಬ ಪ್ಯಾರಲೈಸ್ ಆಗಿರುವ ಪರ್ಸನ್ಗೆ ಇಂಟರ್ನೆಟ್ ಬ್ರೌಸ್ ಮಾಡೋದು, ವಿಡಿಯೋ ಗೇಮ್ಸ್ ಆಡೋದು, ಇಲ್ಲ ಬ್ರ ಕಂಪ್ಯೂಟರ್ನ ಯೂಸ್ ಮಾಡೋದು, ಇಂಥ ಒಂದು ಫಂಕ್ಷನಾಲಿಟಿನ ತರ್ತಾ ಇದ್ದಾರೆ ಈ ಕಂಪನಿಯವರು. ಸೊ ಇದು ರೀ ರೀಸೆಂಟಾಗಿ ನ್ಯೂಸಲ್ಲೂ ಪಬ್ಲಿಷ್ ಆಗಿತ್ತು. ಅವರು ಇಷ್ಟು ದಿನ ಅನಿಮಲ್ಸ್ ಮೇಲೆ ಟೆಸ್ಟ್ ಮಾಡ್ತಾಯಿದ್ರು, ಮಂಕೀಸ್ ಮೇಲೆ ಟೆಸ್ಟ್ ಮಾಡ್ತಾಯಿದ್ರು. ಇದ್ರ ಬಗ್ಗೆ ಬೇಜಾನ್ ವಿಡಿಯೋಸು ಇದೆ, ಮಂಕೀಸ್ ವಿಡಿಯೋ ಗೇಮ್ ಆಡೋದೆಲ್ಲ ಇದೆ. ಇಂಟ್ರೆಸ್ಟ್ ಇರೋರು ಹೋಗಿ ನೋಡ್ಬೋದು. ಸೊ ಈ ಪ್ರೋ ಹಾಂ ಇವಾಗ ರೀಸೆಂಟಾಗಿ they are testing, ಇದನ್ನು ಹ್ಯೂಮನ್ಸ್ ಮೇಲೆ ಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ರೀಸೆಂಟ್ಲಿ ಒಂದು ಪರ್ಸನ್, ಒಬ್ಬ ಪ್ಯಾರಲೈಸ್ ಆಗಿರುವಂಥ ಅಮೇರಿಕನ್ ಸಿಟಿಸನ್ನು, ಅವನ ಮೇಲೆ ಈ ಕಂಪನಿ ಒಂದು brain computer interface, it's a chip, ಅದನ್ನು ಇನ್ಸ್ಟ್ ಇಂಪ್ಲಾಂಟ್ ಮಾಡಿ ದಿಸ್ ಈ ಪರ್ಸನ್ನು ಮೌಸ್ ಕರ್ಸರ್ ಮೂವ್ ಮಾಡಿದ್ದಾರೆ, ವಿಡಿಯೋ ಗೇಮ್ಸ್ ಆಡಿದ್ದಾರೆ, ಆಮೇಲೆ he is able to send emails, ಅವೆಲ್ಲ he is able to do just by thinking. ಬರೀ ಯೋಚನೆ ಮಾಡಿಕೊಂಡು he is performing the task. So ಇದು ಪ್ಯಾರಲೈಸ್ ಆಗಿರೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಇದನ್ನು ಸಣ್ಣ ಸರ್ಜರಿ, ವೆರಿ ಮೈನರ್ ಸರ್ಜರಿ ಅಂತ ಹೇಳ್ಬೋದು, ಯಾಕಂದರೆ ವೆರಿ ಸ್ಮಾಲ್ ಚಿಪ್ ಅದು. ಈ ಚಿಪ್ಪು ಇದನ್ನು ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್ ಅಂತ ಹೇಳ್ತೀವಿ. ಇದನ್ನು ಡೆವಲಪ್ ಮಾಡ್ತಾ ಇದ್ದಾರೆ. This is one of the most interesting things Elon Musk ಮಾಡ್ತಾ ಇರೋದು ನಂಗೆ ಕೇಳಿದ್ರೆ. ಅವರು ಗೋಲ್ ಇವೆಂಚುಲಿ ಏನು ಅಂದರೆ, ಬ್ಲೈಂಡ್ ಆಗಿರೋಂಥವ್ರಿಗೆ ವಿಷನ್ ರೆಸ್ಟೋರ್ ಮಾಡೋದು, ಇವಾಗ ಪ್ಯಾರಲೈಸ್ ಆಗಿರೋರಿಗೆ ಮತ್ತೆ ನಡೆಯುವಂಥ ಶಕ್ತಿ ಕೊಡೋದು, ಕಂಪ್ಯೂಟರ್ನ ಯೂಸ್ ಮಾಡೋದು, ಇಂಥ ಒಂದು ಇದೊಂದು ಉದ್ದೇಶ ಅವ್ರದ್ದು. ಟು ಅವರು ಏನು ಹೇಳಿದ್ದಾರೆ ಅಂದರೆ, to make a person into a super hero ಅಂತ. He wants to turn a person into a super hero ಅಂತ ಇದೊಂದು ಸ್ಟೇಟ್ಮೆಂಟ್ ಅವ್ರದ್ದು, ಅವ್ರ ಹತ್ರ ಹೇಳಿದ್ದಾರೆ. ಸೊ ಈ ಸೊ ನ್ಯೂಸಲ್ಲಿ ವೆರಿ ರೀಸೆಂಟಾಗಿ ಸಕ್ಸಸ್ಫುಲ್ ಟೆಸ್ಟಿಂಗ್ ನಡೆದಿದೆ ಈ ಈ ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್ ಬಗ್ಗೆ. ಸೊ ಇದು ನ್ಯೂಸಲ್ಲಿತ್ತು. ಸೊ ಇದ್ರ ಬಗ್ಗೆ ನಾನು ಇವತ್ತು ನಿಮ್ಮ ಬಗ್ಗೆ ಶೇರ್ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಇನ್ನೂ ಇಂಟ್ರೆಸ್ಟಿಂಗ್ ಥಿಂಗ್ ಇದೆ, ಅದು ಇವಾಗ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಏನು ನಡೀತಾ ಇದೆ ಅಂದರೆ, ಇದು ಒಂದು ವಿಡಿಯೋ ಗೇಮ್ ಪಾಂಗ್ ಅಂತ. ಈ ವಿಡಿಯೋ ಗೇಮ್ ಹೆಸರು ಪಾಂಗ್ ಅಂತ. ಈ ವಿಡಿಯೋ ಗೇಮ್ ಯಾರು ಆಡ್ತಾ ಇದ್ದಾರೆ ಅಂದರೆ, a bunch of brain cells. ಒಂದು ಚಿಕ್ಕ ಡಿಶ್ನಲ್ಲಿ ಬ್ರೈನ್ ಸೆಲ್ಸ್ ಇಟ್ಬಿಟ್ಟು they have trained the brain cells to video game ಆಡೋದಕ್ಕೆ, ಈ ಗೇಮ್ ಆಡೋದಕ್ಕೆ they have trained. So ಈ ಗೇಮ್ ಆಡ್ತಾ ಇರೋದು only brain cells, culture of brain cells, they are playing the video game. ನಾನು ಇದು ಏನಕ್ಕೆ ತೋರಿಸ್ತೀನಿ ಅಂದರೆ, ಈಲಾನ್ ಮಸ್ಕ್ ಅವರು ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್ ಡೆವಲಪ್ ಮಾಡ್ತಾ ಇದ್ದಾರೆ. ಇನ್ನೊಂದು ಟೀಮ್ ಏನು ಮಾಡ್ತಾ ಇದ್ದಾರೆ, ಬರೀ ಬ್ರೈನ್ ಸೆಲ್ಸ್ ತಗೊಂಡು ಆ ಬ್ರೈನ್ ಸೆಲ್ಸ್ನ they are training the brain cells to play a video game. ಆಮೇಲೆ ಇನ್ನೊಂದು ವಿಡಿಯೋ ತೋರಿಸ್ತೀನಿ. ಇದೇನು ಅಂದರೆ ತ್ರೀ ಡಿ printed meat, ಮಾಂಸ, ತ್ರೀ ಡಿ ಪ್ರಿಂಟೆಡ್ ಮಾಂಸ, ಬಯೋ ಇಂಕ್ ಯೂಸ್ ಮಾಡಿಕೊಂಡು scientist are printing meat that we can eat. ತಿನ್ಬೋದು, ಈ ಮೀಟ್ನ ತಿನ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ brain cells, individual brain cells are playing a video game. ಇಲ್ಲಿ three D printed meat meat print ಮಾಡ್ತಾ ಇದ್ದಾರೆ ಇದನ್ನೆಲ್ಲ. ಆಮೇಲೆ Elon Musk Neuralink brain computer interface ನೋಡ್ತಾ ಇದ್ರೆ, ಇವು ಮೂರನ್ನ ಕಂಬೈನ್ ಮಾಡಿದ್ರೆ Some point in the future ನನಗೇನು ಅನಿಸುತ್ತೆ ಅಂದರೆ ಒಂದು ಎಂಟೈರ್ ಬ್ರೈನ್ನ ತ್ರೀ ಡಿ ಪ್ರಿಂಟ್ ಮಾಡಿಬಿಡ್ಬೋದು ಅಂತ. ಇಲ್ಲಿ ಮೀಟ್ ಪ್ರಿಂಟ್ ಮಾಡ್ತಾ ಇದ್ದಾರೆ, ಮಾಂಸ ಪ್ರಿಂಟ್ ಮಾಡ್ತಾ ಇದ್ದಾರೆ, ಒಂದಿನ ಬ್ರೈನು ಪ್ರಿಂಟ್ ಮಾಡ್ತಾರೆ. ಬ್ರೈನ್ ಪ್ರಿಂಟ್ ಮಾಡಿದ್ಮೇಲೆ ಇಲಾನ್ ಮಸ್ಕ್ ಅವ್ರದ್ದು ಬ್ರೈನ್ ಇಂಟರ್ಫೇಸ್ ಇದೆ, ಆಮೇಲೆ ಎ ಐ ಇದೆ, ಎಲ್ಲ ಸೇರಿಸಿ ನನಗೇನು ಅನಿಸುತ್ತೆ ಅಂದರೆ ಒಂದು entire human being, adult human ಬೀಯಿಂಗ್ನ ಒಂದಿನ ಪ್ರಿಂಟ್ ಮಾಡಿ they will ಅಂತ ಒಂದು ಹ್ಯೂಮನ್ನ ಕ್ರಿಯೇಟ್ ಮಾಡ್ತಾರೆ ಅಂತ ನನ್ನ ನನಗೆ ಅನಿಸುತ್ತೆ. ಸೊ ಅದಕ್ಕೆ ನಾನು ಈ ಮೂರು ಕ್ಲಿಪ್ಸ್ನ ತೋರಿಸೆ, ಅದಕ್ಕೆ ಈ ಈ ಈ ಪ್ರೋಗ್ರಾಮ್ನಲ್ಲಿ ಈ ಮೂರು ಥಿಂಗ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. They're all related, ಅದು ಒಂದು ಒಂದ್ರ ಮೇಲೆ ಒಂದು ಕನೆಕ್ಷನ್ ಇದೆ. ಸೊ ಈ ತ್ರೀ ಡಾಟ್ಸ್ನ ಕನೆಕ್ಟ್ ಮಾಡಿದ್ರೆ ನನಗನ್ಸುತ್ತೆ ಒಂದು ದಿನ three D printed human beings are not far away. ಒಂದಿನ ಮಾಡೇ ಮಾಡ್ತಾರೆ, ಅದು ಇಲಾನ್ ಮಸ್ಕೇ ಮಾಡ್ತಾನೆ ನನಗೆ ಗೊತ್ತಿರೋಂಗೆ. Thank you.